ರಾಜಕಾರಣ ಒಂದ್ ಕಡೆ ಇರಲಿ, ರೈತನ ಹೊಟ್ಟೆ ಮೇಲೆ ಯಾರು ಹೊಡಿತಾರೋ ಆ ಸರ್ಕಾರ ನಿಜವಾಗಿ ಗ್ಯಾರಂಟಿ ಇರೋದಿಲ್ಲ. ಇವತ್ತು ರೈತರ ಬಗ್ಗೆ ದೇವೇಗೌಡರು ಬಿಟ್ರೆ, ಯಡಿಯೂರಪ್ಪನವ್ರು ಬಿಟ್ರೆ, ಈಗಿನ ಕಾಲದಾಗ ನಮ್ಮ ಡಾಕ್ಟರ್ ಸುಧಾಕರ್ ಅಣ್ಣವರ ರೈತರ ಪರವಾಗಿ ಧ್ವನಿಯನ್ನ ಎತ್ತಿ ಪ್ರತಿಭಟನೆ ಮಾಡ್ತಾ ಇರ್ತಕ್ಕಂಥ ನಾಯಕರು. ಕೆ ಎಂ ಎಫ್ ಡೈರೆಕ್ಟರ್ಗಾದ್ರೆ ಫಾರಿನ್ ಟ್ರಿಪ್ ಹೋಗೋದೇ ಅವ್ರಿಗೊಂದು ಉದ್ಯೋಗ. ಐದು ವರ್ಷದಾಗ ಐದು ಸಾರಿ ಹೋಗಿರ್ತಾರೆ, ಈಗ ಹತ್ತು ಸಾರಿ ಹೋಗಿರ್ತಾರೆ. ಆದಾಗ ಸ್ವಾಮಿ ನೀವು ಮಾಡಬೇಕಾಗಿರ್ತಕ್ಕಂಥದ್ದು, ರೈತರು ನಾವು ಸೋಂಬೇರಿ ರೈತರು ನಿಜವಾಗ ನಾವು. ಇವತ್ತು ಮಂಡ್ಯದಾಗ ನೂರು ರೂಪಾಯಿ ಕೊಬ್ಬು ಕಡಿಮೆ ಮಾಡಿದ್ರೆ ಟನ್ಗೆ ಬಂದ್ ಮಾಡ್ತಾರೆ, ರಸ್ತೆಯನ್ನ ತಡೀತಾರೆ, ಆ ಸೆಷನ್ ನಡೆಯೋದಕ್ಕೆ ಬಿಡೋದಿಲ್ಲ ಆ ಭಾಗದ ಶಾಸಕರು. ಆದ್ರೆ ನಮ್ಮ ಭಾಗದ ಶಾಸಕರು ಯಾರು ಇದ್ರ ಬಗ್ಗೆ ಚಕಾರ ಎತ್ತುತ್ತಾ ಇಲ್ಲ ಸೆಷನ್ ಅಲ್ಲಿ. ಈ ರೀತಿ ಆಗ್ಬಾರ್ದು. ನಮ್ಮ ರೈತರಿಗೆ ತೊಂದರೆ ಆದಾಗ ನಾವ್ ಯಾವುದೇ ಶಾಸಕರಾಗಲಿ ಯಾವುದೇ ಸಚಿವರಾಗಲಿ ಅವ್ರ ಮನೆಗೆ ಮುತ್ತಿಗೆಯನ್ನು ಹಾಕ್ಬೇಕು, ಅವ್ರಿಗೆ ನಾವು ಬೆದರ್ಸ್ತಕ್ಕಂಥ ಕೆಲಸ ಮಾಡ್ಬೇಕು. ಇವತ್ತು ಉತ್ತರ ಕರ್ನಾಟಕ, ಮಂಡ್ಯ, ಮೈಸೂರು ರೈತರು ನೋಡಿ ನಾವು ಸಂಘಟಕರಾಗಿ ಹೋರಾಡಿದಾಗ ಮಾತ್ರ ನಮ್ಮ ನ್ಯಾಯವನ್ನು ಕೇಳ್ತಕ್ಕಂಥ ಶಕ್ತಿ ನಮ್ಗಿರುತ್ತೆ. ನಮ್ಮ ಜೊತೆ ನಮ್ಮ ನಾಯಕರು ಸದಾ ಇರ್ತಾರೆ ರೈತರ ಪರವಾಗಿ. ಸರ್ಕಾರ ಹತ್ತು ವರ್ಷ ನಮ್ಮ ನಾಯಕರಿದ್ರು, ಹತ್ತು ವರ್ಷ ಸರ್ಕಾರದಲ್ಲಿ ಕೆಲಸ ಮಾಡಿದ್ರು. ಸರ್ಕಾರ ಯಾವ ರೀತಿ ಅಭಿವೃದ್ಧಿ ಮಾಡ್ಬೇಕು ಅಂತಕ್ಕಂಥ ಯೋಚನೆ ಇಟ್ಕೊಂಡು ಕೆಲಸ ಮಾಡಿರ್ತಕ್ಕಂಥವ್ರು. ಅದೇ ರೀತಿ ಇವತ್ತು ವಿರೋಧ ಪಕ್ಷದಲ್ಲಿ ವಿರೋಧ ಪಕ್ಷದ ಕೆಲಸ ಯಾವ ರೀತಿ ಮಾಡ್ಬೇಕಂತಕ್ಕಂಥ ತೋರಿಸ್ತಾ ಇರ್ತಕ್ಕಂಥ ಮಹಾನ್ ನಾಯಕರು ನಿಜವಾಗು. ಇವತ್ತು ರೈತರ ಬಗ್ಗೆ ದೇವೇಗೌಡರು ಬಿಟ್ರೆ, ಯಡಿಯೂರಪ್ಪನವ್ರು ಬಿಟ್ರೆ, ಈಗಿನ ಕಾಲದಾಗ ನಮ್ಮ ಡಾಕ್ಟರ್ ಸುಧಾಕರ್ ಅಣ್ಣವರ ರೈತರ ಪರವಾಗಿ ಧ್ವನಿಯನ್ನ ಎತ್ತಿ ಪ್ರತಿಭಟನೆ ಮಾಡ್ತಾ ಇರ್ತಕ್ಕಂಥ ನಾಯಕರು. ನೀವು ನೋಡ್ಬೋದು, ಇವತ್ತು ಲೋಕಸಭಾ ಸದಸ್ಯರಾಗಿ ಪಾರ್ಲಿಮೆಂಟ್ ನಡೀತಾ ಇದೆ. ಇವತ್ತು ಎರಡು ರೂಪಾಯಿ ಕಡಿಮೆ ಮಾಡ್ತು, ಎರಡು ರೂಪಾಯಿ ಕಡಿಮೆ ಮಾಡ್ತು. ಮಾಡಿದ ತಕ್ಷಣ ಅವರು ಡೆಲ್ಲಿಯಲ್ಲಿ ಎತ್ಕೊಂಡು ಎಲ್ಲ ಮುಖಂಡರಿಗೂ ದೂರವಾಣಿ ಮುಖಾಂತರವಾಗಿ ನಾಳೆ ಪ್ರೆಸ್ ಮೀಟ್ ಅನ್ನ ಮಾಡೋಣ, ಎರಡು ಲೀಟರ್ ಕಡಿಮೆ ಮಾಡಿದ್ದಾರೆ, ನಾವು ಇದನ್ನ ಸುಮ್ಮನೆ ಬಿಡಬಾರ್ದು ಅಂತಕ್ಕಂಥ ಮಾತನ್ನ ಡೆಲ್ಲಿಯಿಂದ ಬಂದಿದ ತಕ್ಷಣನೇ ಪ್ರೆಸ್ ಮೀಟ್ ಅನ್ನ ಮಾಡಿದ್ರು. ಮಾಡಿ ಇವತ್ತು ಹತ್ತನೇ ತಾರೀಕು ಉಪವಾಸ ಸತ್ಯಾಗ್ರಹವನ್ನು ಇವತ್ತು ಮಾಡ್ತಾ ಇದ್ದೀವಿ. ಇವತ್ತು ನಿಜವಾಗೂ ರಾಜಕಾರಣ ಒಂದ್ ಕಡೆ ಇರಲಿ, ರೈತನ ಹೊಟ್ಟೆ ಮೇಲೆ ಯಾರು ಹೊಡಿತಾರೋ ಆ ಸರ್ಕಾರ ನಿಜವಾಗಿ ಗ್ಯಾರಂಟಿ ಇರೋದಿಲ್ಲ. ರೈತನ ಹೊಟ್ಟೆ ಮೇಲೆ ಯಾರು ಹೊಡಿತಾರೋ ಆ ಸರ್ಕಾರ ಗ್ಯಾರಂಟಿ ಇರೋದಿಲ್ಲ. ಇವತ್ತು ನೀವು ನೋಡ್ತಾ ಇದ್ದೀರಿ, ರೈತ ಜೀವನ ಮಾಡ್ಬೇಕಾದ್ರೆ ತುಂಬಾ ಕಷ್ಟ ಇದೆ. ಇವತ್ತು ಹೈನುಗಾರಿಕೆ ಹತ್ತು ವರ್ಷದಿಂದ ಇರ್ತಕ್ಕಂಥ ಹೈನುಗಾರಿಕೆ ಇವತ್ತು ಕಡಿಮೆ ಆಗಿದೆ, ಅರ್ಧಕ್ಕರ್ಧ ಇವತ್ತು ಕಡಿಮೆ ಆಗಿದೆ. ಇವತ್ತು ನಮ್ಮ ಒಂದು ಸಣ್ಣ ಗ್ರಾಮದಲ್ಲಿ ಹತ್ತು ವರ್ಷದಿಂದ ದಿನಕ್ಕೆ ಇಪ್ಪತ್ತೈದು ಮೂವತ್ತು ಕ್ಯಾನು ಆಗೋಗ್ತಾ ಇದ್ರೆ ಇವತ್ತು ಬರೇ ಹದಿನಾರು ಕ್ಯಾನಿಗೆ ಬಂದಿದೆ, ಅರ್ಧಕ್ಕರ್ಧ ಕಡಿಮೆ ಆಗಿದೆ ಕಡಿಮೆ ಆಗಿದೆ.
ಇವತ್ತೊಂದು ಲೀಟರ್ ನೀರು ತೆಗೆದುಕೊಬೇಕಾದ್ರೆ ಇಪ್ಪತ್ತೈದು ಮೂವತ್ತು ರೂಪಾಯಿ ಕೊಡ್ಬೇಕು. ಇಪ್ಪತ್ತೈದು ಮೂವತ್ತು ರೂಪಾಯಿ ಒಂದು ಲೀಟರ್ ಕೊಡ್ಬೇಕು. ಅದೇ ಹಾಲಿಗೆ ಮೂವತ್ತು ರೂಪಾಯಿ ಕೊಡ್ತಾ ಇದ್ದಾರೆ. ಇವತ್ತು ರೈತ ಒಂದು ಲೀಟರ್ ಹಾಲು ನಾವು ಉತ್ಪಾದನೆ ಮಾಡಬೇಕಾಗಿದ್ರೆ ಮೂವತ್ತೈದು ರೂಪಾಯಿ ಖರ್ಚು ಬರುತ್ತೆ. ಎಷ್ಟು? ಮೂವತ್ತೈದು ರೂಪಾಯಿ ಖರ್ಚು ಬರುತ್ತೆ. ಮೂವತ್ತೈದು ರೂಪಾಯಿ ಖರ್ಚು ಬಂದು ಮೂವತ್ತು ರೂಪಾಯಿ ನಮ್ಗೆ ಆದಾಯ ಬಂದ್ರೆ ಯಾರು ಹೈನುಗಾರಿಕೆ ಮಾಡ್ತಾರೆ ಅಂತಕ್ಕಂಥ ತಾವಾಗ ಯೋಚನೆ ಮಾಡ್ಬೇಕಾಗುತ್ತೆ. ಆದ್ರಿಂದ ಸರ್ಕಾರ ಈ ದೃಷ್ಟಿಯನ್ನ ಇಟ್ಕೊಂಡು ನಮ್ಮ ನಾಯಕರು ಇಂದಿನ ಬಿಜೆಪಿ ಸರ್ಕಾರದಲ್ಲಿ ಮೆಡಿಕಲ್ ಕಾಲೇಜನ್ನು ತಂದ್ರು. ಅದ್ರ ಜೊತೆಗೆ ಈ ಒಕ್ಕೂಟವನ್ನ ವಿಭಾಗ ಮಾಡಿದ್ರು. ಇವತ್ತು ಅದೇ ವಿಭಾಗ ಆಗಿ ಮುಂದುವರಿತಾ ಇದ್ದಿದ್ರೆ ಇವತ್ತು ಎರಡು ರೂಪಾಯಿ ಕಡಿಮೆ ಆಗ್ತಾ ಇರಲಿಲ್ಲ. ಯಾಕೆಂದ್ರೆ ಇದು ನಮ್ಮ ಚಿಕ್ಕಬಳ್ಳಾಪುರ ಒಕ್ಕೂಟ, ನಮ್ಮ ಅಧಿಕಾರ ನಮ್ಮ ಕೈಯಾಗ ಇರ್ತಾ ಇತ್ತು. ಆದ್ರೆ ಇವತ್ತು ಕೋಲಾರ ಎರಡು ಇರೋದ್ರಿಂದ ಇವತ್ತು ನಂಜೇಗೌಡರು ಎರಡು ರೂಪಾಯಿ ಕಡಿಮೆ ಮಾಡಿದ್ದಾರೆ. ನಂಜೇಗೌಡರು ರೈತ ಕುಟುಂಬದಿಂದ ನೀವು ಬಂದಿದ್ದೀರಿ, ನೀವು ಎಮ್ ಎಲ್ ಎ ಆಗಿದ್ದೀರಿ. ಎಮ್ ಎಲ್ ಎ ಆಗಿ ಇವತ್ತು ಇದರ ಅಧ್ಯಕ್ಷ ಸ್ಥಾನದಲ್ಲಿ ನೀವು ಇದ್ದೀರಿ. ಯೋಚನೆ ಮಾಡಬೇಕಾಗಿತ್ತು ನೀವು, ನಾನು ರೈತರಿಗೆ ಹೊಟ್ಟೆ ಮೇಲೆ ಹೊಡಿಬೇಕು ಬೇಡ ಅಂತಕ್ಕಂಥ ಯೋಚನೆ ಮಾಡಿ ತೀರ್ಮಾನ ತೆಗೆದುಕೊಬೇಕಾಗಿತ್ತು. ನಮ್ಮ ನಾಯಕರು ಆವಾಗ ಪ್ರತಿಗೋಷ್ಠಿಯಾಗಿ ಹೇಳ್ತಾ ಇದ್ರು, ಕೆ ಎಂ ಎಫ್ ಡೈರೆಕ್ಟರ್ಗೆ ಆದ್ರೆ ಫಾರಿನ್ ಟ್ರಿಪ್ ಹೋಗೋದೇ ಅವ್ರಿಗೊಂದು ಉದ್ಯೋಗ. ಐದು ವರ್ಷದಾಗ ಐದು ಸಾರಿ ಹೋಗಿರ್ತಾರೆ, ಈಗ ಹತ್ತು ಸಾರಿ ಹೋಗಿರ್ತಾರೆ. ಆದಾಗ ಸ್ವಾಮಿ ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಕಮಿಟಿ ಎಷ್ಟು ಹಾಲು ಬರುತ್ತೆ, ನಾವೇನು ಮಾಡಬೇಕು, ಅಭಿವೃದ್ಧಿ ಮಾಡಬೇಕು, ಈ ಹಾಲನ್ನು ಯಾವ ರೀತಿ ಉಪಯೋಗಿಸ್ಬೇಕು, ನಾವು ಹೊರದೇಶಕ್ಕನ್ನ ಹೊರದೇಶಕ್ಕೆ ಕಳಿಸ್ಬೇಕು, ಇದರಿಂದ ಏನು ಉತ್ಪಾದನೆ ಮಾಡ್ಬೇಕಂತಕ್ಕಂಥ ಯೋಚನೆಯನ್ನ ಮಾಡಬೇಕು. ಈಗ ಹಾಲು ಎರಡು ಲಕ್ಷ ಜಾಸ್ತಿ ಬರ್ತಾ ಇದೆ, ನಾವು ಆಸಾಗಿದ್ದೀವಿ, ಅದರಿಂದ ನಾವು ಎರಡು ರೂಪಾಯಿ ಕಡಿಮೆ ಮಾಡಿದೀವಿ ಅಂತಕ್ಕಂಥ ಉತ್ತರ ಕೊಡ್ತಾರೆ. ಏನ್ ನಿಮ್ಮಂಥವ್ರು ಆಡಳಿತ ನಡೆಸಬೇಕು? ರೈತರ ಪದ ಪರವಾಗಿ ನಿಜವಾಗೂ ಕಾಗಜಿ ಇಟ್ಕೊಂಡು ಕೆಲಸ ಮಾಡಿ. ಇವತ್ತು ನಮ್ಮ ನಾಯಕರು ನಿಜವಾಗ ಅವರು ದೂರದೃಷ್ಟಿ ನಾಯಕರು, ನಿಜವಾಗೂ ರೈತರ ಪರವಾಗಿ ಹೋರಾಟವನ್ನ ಮಾಡಿದ್ದಾರೆ. ಇವತ್ತು ನಮ್ಮ ಪಕ್ಕದಲ್ಲೇ ಇದೆ ಪಟ್ಟಣದ ಕೆರೆ, ದೊಡ್ಡ ಕೆರೆ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಇದು. ಇದು ಕೆರೆ ದೊಡ್ಡ ಕೆರೆ. ಇದು ಕೆರೆ ತುಂಬ ಸುಮಾರು ಮೂವತ್ತು ಮೂವತ್ತೈದು ವರ್ಷ ಆಗಿತ್ತು. ಆದ್ರೆ ನಿರಂತರವಾಗಿ ಮೂರು ವರ್ಷದಿಂದ ಇವತ್ತು ಕೋಡಿ ಹೋಗ್ತಾ ಇದೆ. ನಿರಂತರವಾಗಿ ಬೇಸಿಗೆ ಸಮೇತವಾಗೂ ಕೋಡಿ ಹೋಗ್ತಾ ಇದೆ. ಎಚ್ ಎನ್ ಒಂದಿನ ಇದೇ ರಸ್ತೆಯಲ್ಲಿ ಹೊಸೂಡ್ಡೆ ಅಜ್ವಾರದಲ್ಲಿ ರೈತರು ಒಂದೇ ದಿನ ಆತ್ಮಹತ್ಯೆ ಮಾಡ್ಕೊಂಡ್ರು. ಒಂದೇ ದಿನ ಆತ್ಮಹತ್ಯೆ ಮಾಡ್ಕೊಂಡ್ರು ರೈತರು. ಹೊಸೂಡ್ಡೆ ಗ್ರಾಮಕ್ಕೆ ಆ ರೈತರನ್ನ ನಮ್ಮ ನಾಯಕರು ನಾವೆಲ್ಲ ಭೇಟಿ ಆದಾಗ ಅವರ ನೋವನ್ನ ನೋಡಿ ಕೇಳಿದ್ರೆ, ಯಾಕೆ ನೀವು ಈ ರೀತಿ ಆಯ್ತು ಅಂತ. ಬೋರ್ ಹಾಕ್ಸಿದ್ರೆ ಐದು ಲಕ್ಷ ಸಾಲ ಮಾಡಿದೀವಿ, ಅದ್ರ ಬಡ್ಡಿ ಕಟ್ಟಕ್ಕಾಗಿಲ್ಲ, ಆದ್ರಿಂದ ಆತ್ಮಹತ್ಯೆ ಮಾಡ್ಕೊಂಡ್ರಿ ಅಂದ್ರು. ಅದೇ ರೀತಿ ಅಜ್ವಾರಕ್ಕೆ ಬಂದ್ರೆ ಅಜ್ವಾರದಾಗ ಅದೇ ಪರಿಸ್ಥಿತಿ. ತುಂಬಾ ನೋವು ತಿಂದ್ರು. ಏನ್ KrishnaMurthy, ನಾನು ರೈತನಿಗೆ ಏನಾದ್ರೂ ಮಾಡಲೇಬೇಕು ಅಂತಕ್ಕಂಥ ಒಂದು ತೀರ್ಮಾನವನ್ನ ತೆಗೆದುಕೊಂಡ್ರು.
ಆ ಸರ್ಕಾರದಲ್ಲಿ ಒತ್ತಡವನ್ನು ತಂದು ಬೆಂಗಳೂರು ನೀರನ್ನ ಶುದ್ಧೀಕರಣ ಮಾಡಿ ಕೆರೆಗೆ ತುಂಬಿಸ್ತಕ್ಕಂಥ ಯೋಜನೆ ಹೆಚ್ಚೇನವಾಗಿ ಇವತ್ತು ನಮ್ಮ ತಾಲೂಕಲ್ಲಿ ಸುಮಾರು ಐವತ್ತು ಅರವತ್ತು ಕೆರೆ ನೀರು ತುಂಬಿದೆ. ಇವತ್ತು ನಾನು ಒಬ್ಬ ರೈತ, ನಿಜವಾಗೂ ನಾನು ವರ್ಷಕ್ಕೆ ಹತ್ತರಿಂದ ಹದಿನೈದು ಬೋರ್ ಹಾಕ್ತಾ ಇದ್ದೆ. ಆದ್ರೆ ಮೂರು ವರ್ಷದಿಂದ ಒಂದು ಬೋರ್ ಹಾಕಿದೆ ನಾನು, ಹತ್ತರಿಂದ ಹದಿನೈದು ಬೋರ್ ಹಾಕ್ತಾ ಇದ್ದೆ. ಇವತ್ತು ನಮ್ಮ ರೈತರು ನಿಜವಾಗಿ ಸುಖದಿಂದ ಇವತ್ತು ಜೀವನ ಮಾಡ್ತಾ ಇದ್ದಾರೆ, ಕೆರೆಗಳನ್ನ ತುಂಬಿಸಿದ್ದಾರೆ. ನಾನು ಎಷ್ಟು ವರ್ಷ ರಾಜಕಾರಣ ಮಾಡಿದ್ದೀನಿ, ಎಷ್ಟು ವರ್ಷ ನಾನು ನಾಯಕನಾಗಿದ್ದೀನಿ ಅಂತಕ್ಕಂಥದ್ದು ಮುಖ್ಯ ಅಲ್ಲ, ಸಾಕ್ಷಿ ಗುಡ್ಡೆ ಇರಬೇಕು. ಇವತ್ತು ಅವ್ರು ತಂದಿರ್ತಕ್ಕಂಥದ್ದು ನೀರಾವರಿ, ನೂರಾರು ವರ್ಷ ಹೋದ್ರು ಅವ್ರ ಹೆಸರಿರ್ತಕ್ಕಂಥದ್ದು ಯಾರು? ಸುಧಾಕರ್ ಅವರು ನೀರು ತಂದಿದ್ದಾರೆ, ರೈತರು ಇವತ್ತು ಸುಖವಾಗಿ ಜೀವನ ಮಾಡ್ತಾ ಇದ್ದಾರೆ, ಕೆರೆಗಳು ತುಂಬಿದೆ ಅಂತಕ್ಕಂಥ ಹೆಸರು ನಮ್ಮ ನಾಯಕರಿಗಿರುತ್ತೆ. ಅದ್ರ ಜೊತೆ ನಿಮ್ಗೆ ಗೊತ್ತಿದೆ, ಪ್ರಭಾವಿ ಶಾಸಕರಾಗಿದ್ರು ನಿಮ್ಗೆ ಮಂತ್ರಿ ಸ್ಥಾನ ಕೊಡ್ತೀವಿ ಅಂದ್ರೂ ಸಹ ನನಗೆ ಬೇಡ, ಮೆಡಿಕಲ್ ಕಾಲೇಜ್ ಬೇಕು ಅಂತಕ್ಕಂಥ ದೃಷ್ಟಿ ಇಟ್ಕೊಂಡು ಅವತ್ತು ಕಾಂಗ್ರೆಸ್ ಪಕ್ಷಕ್ಕೆ ರಾಜೀನಾಮೆಯನ್ನು ಕೊಟ್ಟು ಬಿಜೆಪಿಗೆ ಸೇರ್ತಕ್ಕಂಥ ಒಂದು ಅವಕಾಶ. ಅವಕಾಶ ಅಂದ್ರೆ ಮೆಡಿಕಲ್ ಕಾಲೇಜ್ ತರಲೇಬೇಕು ಅಂತಕ್ಕಂಥ ಇದು ಒಂದು ಸಾಕ್ಷಿ ಗುಡ್ಡೆ. ಇವತ್ತು ನೀರು ತಂದಿದ್ದಾರೆ, ಮೆಡಿಕಲ್ ಕಾಲೇಜನ್ನು ತಂದಿದ್ದಾರೆ, ಇವತ್ತು ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ತಾವೆಲ್ಲ ನೋಡ್ತಾ ಇದ್ದೀರಿ. ಇವತ್ತು ಲೋಕಸಭೆಗೆ ಹೋದ್ರು ಮೊದಲನೇ ಬಾರಿಗೆ, ಅವ್ರು ಹೋಗ್ತಾನೆ ಸುಮ್ಮನೆ ಹೋಗಿ ಪಾರ್ಲಿಮೆಂಟಿಂದ ಬರಲ್ಲ. ಮುನ್ನೂರ ಎಪ್ಪತ್ತನೇ ವಿಧಿ, ಮುನ್ನೂರ ಎಪ್ಪತ್ತ ಮುನ್ನೂರ ಎಪ್ಪತ್ತ ಆರನೇ ವಿಧಿಯಲ್ಲಿ ಲೋಕಸಭಾ ಸದಸ್ಯರು ಪ್ರಶ್ನೆ ಕೇಳ್ತಕ್ಕಂಥ ಅವಕಾಶ ಸಿಕ್ತು ನಮ್ಮ ನಾಯಕರಿಗೆ. ನೂರು ಜನ ಅದಕ್ಕೆ ಅವಕಾಶ ಇರುತ್ತೆ, ಆದ್ರೆ ಮೊದಲನೇ ಅವಕಾಶ ನಮ್ಮ ನಾಯಕರು ಸಿಕ್ಕಿದಾಗ ಅವರು ರೈತರ ಪರವಾಗಿ ಧ್ವನಿಯನ್ನ ಎತ್ತಿದ್ದಾರೆ. ಈ ಭಾಗದಲ್ಲಿ ಹೂವ ಬೆಳೀತಕ್ಕಂಥ ರೈತರು ಯಥೇ ಹೆಚ್ಚುವಾಗಿ ಇವತ್ತು ತಮಿಳುನಾಡು, ಆಂಧ್ರ, ಕೇರಳ, ಬೆಂಗಳೂರು ಎಲ್ಲಾ ರಾಜ್ಯದಿಂದ ನಮ್ಮ ರಾಜ್ಯಕ್ಕೆ ಬರ್ತಾ ಇದ್ದಾರೆ. ಅವರು ಸಚಿವರಾಗಿದ್ದಾಗ ಹತ್ತು ಎಕರೆ ಜಮೀನು ನೂರು ಕೋಟಿಯನ್ನ ಅದಕ್ಕೆ ಮೀಸಲಾಗಿಟ್ರು ಬಜೆಟ್ ಅಲ್ಲಿ. ಆದ್ರೆ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಹತ್ತು ಎಕರೆನೂ ಹೋಯ್ತು, ಆ ನೂರು ಕೋಟಿನೂ ಮಾಯ ಆಗೋಯ್ತು. ಅವ್ರು ನೋವು ತಿಂದ್ರು, ಏನ್ ನಾನು ರೈತರಿಗೆ ಏನಾದ್ರೂ ಮಾಡ್ಬೇಕಲ್ಲ ಅಂತಕ್ಕಂಥ ಯೋಚನೆ. ಅವರು ಪಾರ್ಲಿಮೆಂಟ್ನಾಗ ಪ್ರಶ್ನೆ ಮಾಡಿದ್ರು, ಹೂವ ಮಂಡಿಗೆಯನ್ನ ನಾವು ರಚನೆ ಮಾಡಬೇಕು, ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಹಿಂದೂ ಧರ್ಮದಲ್ಲಿ ನಾವು ದೇವ್ರ ಪೂಜೆ ಮಾಡ್ಬೇಕಾದ್ರೆ ಹೂವ ಬೇಕು, ಅದರಿಂದ ಇದಕ್ಕೆ ಹೆಚ್ಚಿನ ಒಂದು ಪ್ರೋತ್ಸಾಹವನ್ನ ಕೊಡ್ಬೇಕು ಅಂತಕ್ಕಂಥ ಒತ್ತಡವನ್ನ ತಂದ್ರು. ಇವತ್ತು ಆ ಬೋರ್ಡ್ ಬಂದ್ರೆ ವರ್ಷಕ್ಕೆ ಸಾವಿರಾರು ಕೋಟಿ ಬರುತ್ತೆ, ಅದಕ್ಕೆ ಸಾವಿರಾರು ಕೋಟಿ ಬರುತ್ತೆ. ಸಾವಿರಾರು ಕೋಟಿ ಬಂದ್ರೆ ನಿಮ್ಗೆ ಗೊತ್ತಿದೆ, ಮಾರ್ಕೆಟಿಂಗ್ ಮಾಡ್ಬೋದು, ರೈತರಿಗೆ ರಿಯಾಯಿತಿ ದರದಾಗ ಔಷಧಿ, ಗೊಬ್ಬರ ಪ್ರತಿಯೊಂದು ಕೊಡ್ತಕ್ಕಂಥ ವ್ಯವಸ್ಥೆ ಆಗುತ್ತೆ. ಆದ್ರಿಂದ ಆ ಹೂ ಮಂಡಿಯನ್ನ ಮಾಡಬೇಕು ಅಂತ ನಾನು ನಮ್ಮ ನಾಯಕರಿಗೆ, ನಮ್ಮ ರೈತರ ಪರವಾಗಿ ಮತ್ತೊಮ್ಮೆ ನಿಮಗೆ ಮನವಿಯನ್ನ ಮಾಡ್ತಾ ಇದ್ದೀನಿ. ನೀವು ಮಾರ್ಕೆಟ್ ಅನ್ನ ಮಾಡ್ಬೇಕು ಅನ್ಕೊ ಅನ್ಕೊಂಡು ಅಂದ್ಕೊಂಡಿದ್ರೆ ಅದಾಗದೇ ಇದ್ದಾಗ ಹೂ ಮಂಡಿಯನ್ನ ಮಾಡ್ತಾ ಇದ್ರೆ ತುಂಬಾ ಸಂತೋಷಕರವಾದಂತ ವಿಚಾರ ರೈತರಿಗೆ.